N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಕಾನೂನಿನ ಅರಿವು ಅಗತ್ಯ, ಪಿಎಸ್ಐ ಯತೀಶ್ ಉಪ್ಪಾರ್. ಬಸವನ ಬಾಗೇವಾಡಿ ತಾಲೂಕಿನ ಕೂಡಗಿ ಎನ್ಟಿಪಿಸಿ ಪೊಲೀಸ್ ಠಾಣೆಯ ಪಿಎಸ್ಐ ಆದ ಯತೀಶ್ ಉಪ್ಪಾರವರು ತೆಲಗಿ ಹತ್ತಿರದ ಹದಿನೆಂಟನೆಯ ಕ್ರಾಸ್ನಲ್ಲಿ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಮಾತನಾಡಿ, ಅನಾವಶ್ಯಕ ಪೊಲೀಸ್ ಅಧಿಕಾರಿ ನಾವು ನೀವು ಅರೆಸ್ಟ್ ಆಗಿದ್ದೀರಾ ಎಂದು ವಿಡಿಯೋ ಕರೆಗಳು ಬಂದರೆ ಯಾರು ಹೆದರುವ ಅವಶ್ಯಕತೆ ಇಲ್ಲ. ಕೂಡಲೇ ಪೊಲೀಸ್ ಠಾಣೆಗೆ ಬಂದು ದೂರು ದಾಖಲಿಸಿ ಮತ್ತು ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಕಂಡು ಬಂದರೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ನಮಗೆ ಸಂಪರ್ಕ ಮಾಡಿ ಹಾಗೂ ಚಾಲಕರು ಅತಿಯಾದ ವೇಗವಾಗಿ ವಾಹನ ಚಲಾವಣೆ ಮಾಡಬೇಡಿ, ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಹಾಗೂ ಸಂಬಂಧಿಸಿದ ದಾಖಲೆಗಳನ್ನು ಇಟ್ಟುಕೊಂಡು ಪ್ರಯಾಣ ಬೆಳೆಸಿ ಎಂದು ಸಂಚಾರಿಗಳಿಗೆ ಹಾಗೂ ಅಲ್ಲಿನ ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಸೈಬರ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಂದು ಒಂಬತ್ತು ಮೂರು ಸೊನ್ನೆ ಸಹಾಯವಾಣಿಗೆ ಕರೆ ಮಾಡಿ ಎಂದರು. ಜಿಲ್ಲಾ ವರದಿಗಾರರು Mehboob Basha Managuli. Mobile number six three six two seven six zero seven four one.
ಅದು ಯಾರೈತೋ ನಿಯರೆಸ್ಟ್ ಪೊಲೀಸ್ ಬಂದ್ಬಿಡ್ತು, ಅರ್ಥ ಆಯ್ತಾ? ಆ? ಈಗ ಎಲ್ಲರೂ ಟೂ ವೀಲರ್ ಯೂಸ್ ಮಾಡ್ತಾರೆ, ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡ್ಬೇಕು. ಎಲ್ಲೇ ಆಕ್ಸಿಡೆಂಟ್ ಆಯ್ತು ಅಂದ್ರೂ ನಮ್ಗೆ ಹೆಡ್ ಇಂಜುರಿ ಆಗಿ ಡೆತ್ ಆಗ್ತದೆ, ಅರ್ಥ? ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಹೆಲ್ಮೆಟ್ ಯೂಸ್ ಮಾಡ್ಬೇಕು. ಕಡ್ಡಾಯ ಹೆಲ್ಮೆಟ್ ರಸ್ತೆ ನಿಯಮಗಳ ಪಾಲನೆ ಮಾಡಬೇಕು. ನಾವು ಓವರ್ ಸ್ಪೀಡ್ ಹೋಗಬಾರ್ದು. ಈ ರೋಡಲ್ಲಿ ಎಂಬತ್ತು ಕಿಲೋಮೀಟರ್ ಹೋದ್ರೆ ಏನ್ ಮಾಡ್ತಾರೆ? ಹೋಗ್ತಾರೆ. ಮತ್ತು ನಿಮ್ಮ ಮನೇಲಿ ನಿಮ್ಮ ತಂದೆ ಇರ್ತಾರೋ, ಫ್ರೆಂಡ್ಸ್ ಇರ್ತಾರೋ, ನಿಮ್ಮ ಯಾರು ಹೇಳಿ ಅವ್ರಿಗೆಲ್ಲರೂ. ಪೊಲೀಸರು ಹಿಡಿಸ್ತಾರೆ, ಪೊಲೀಸರು ಹಿಡಿದ್ಬಿಟ್ರು, ಪೊಲೀಸರು ಹಿಡಿದ್ಬಿಟ್ರು, ಅವ್ರ ಕಡೆ ಫೋನ್ ಮಾಡೋದು, ಈ ಕಡೆ ಫೋನ್ ಮಾಡೋದು ಮಾಡ್ತಾರೆ. ಯಾಕೆ ಮಾಡ್ತಾರೆ? ಹೌದಲ್ಲ? ನಾವೊಂದು ಹೆಲ್ಮೆಟ್, ಒಂದು ಡ್ರೈವಿಂಗ್ ಲೈಸೆನ್ಸ್, ಒಂದು ಇನ್ಸೂರೆನ್ಸ್ ಇಟ್ಕೊಂಡು ಹೋಗ್ಬಿಟ್ರೆ ಗಾಡಿಗೆ ಯಾರು ಚೆಕ್ ಮಾಡೋದಿಲ್ಲ, ನಿಮ್ಗೆ ಯಾರು ಇದು ಮಾಡೋದಿಲ್ಲ. ನೀವೇ ಚೆಕ್ ಮಾಡಿದ್ರು ಆಯ್ತು, ನಿಮಗೆ ತೋರಿಸಿದ್ರು ಆಯ್ತು, ಹೋಗಪ್ಪ ಅಂತ ಹೋಗ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಟ್ರಾಫಿಕ್ ರೂಲ್ಸ್ ಮತ್ತು ಸೈಬರ್ ಕ್ರೈಮ್ ಮೊಬೈಲ್ ಅಪ್ಲಿಕೇಶನ್ ಯಾವ ನಮ್ಮ ಕೆಲಸ ಮಾಡೋದು ದಯವಿಟ್ಟು ಕೂಡ ಮೊಬೈಲ್ ಹೊಡೆದ ಅದು ಹೊಡೆದ್ರೆ ಈ ಥರ ಎಲ್ಲ ಆಗೋದು. So ಹಾಗಾಗಿ ಯಾವುದೋ ಒಂದು ಮೆಸೇಜ್ ಬರ್ತದೋ ಲಾಕಿಂಗ್, ಅದು ಯಾರು ಬೇಕಾದ್ರೆ ಲಾಕಿಂಗ್, ಎಲ್ಲಿಂದ ಬರೋದು ಲಾಕಿಂಗ್, ಹೌದಲ್ಲ? ಅದು ಯಾರೈತೋ ನಿಯರೆಸ್ಟ್ ಪೊಲೀಸರಿಗೆ ಬಂದ್ಬಿಡ್ತು, ಅರ್ಥ ಆಯ್ತಾ? ಆ? ಈಗ ಎಲ್ಲರೂ ಟೂ ವೀಲರ್ ಯೂಸ್ ಮಾಡ್ತಾರೆ, ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡ್ಬೇಕು. ಎಲ್ಲೇ ಆಕ್ಸಿಡೆಂಟ್ ಆಯ್ತು ಅಂದ್ರೂ ನಮ್ಗೆ ಹೆಡ್ ಇಂಜುರಿ ಆಗಿ ಡೆತ್ ಆಗ್ತದೆ, ಅರ್ಥ? ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಹೆಲ್ಮೆಟ್ ಯೂಸ್ ಮಾಡ್ಬೇಕು. ಕಡ್ಡಾಯ ಮಾಡ್ತಾ ಇರುತ್ತೆ ನಿಮಗೆ ಪಾಲನೆ ಮಾಡಬೇಕು. ನಾವು ಓವರ್ ಸ್ಪೀಡ್ ಹೋಗಬಾರ್ದು. ಈ ರೋಡಲ್ಲಿ ಎಂಬತ್ತು ಕಿಲೋಮೀಟರ್ ಹೋದ್ರೆ ಇದು ಮಾಡ್ತಾರೆ, ಹೋಗ್ತಾರೆ. ಮತ್ತು ನಿಮ್ಮ ಮನೇಲಿ ನಿಮ್ಮ ತಂದೆ ಮಕ್ಕಳು, ಫ್ರೆಂಡ್ಸ್ ನಿಮ್ಮ ಅದು ಹೇಳ್ರಿ ಅವ್ರಿಗೆಲ್ಲ. ಪೊಲೀಸರು ಇರುತ್ತೆ, ಪೊಲೀಸರು ಹೇಳ್ಬಿಟ್ರು, ಪೊಲೀಸರು ಹೇಳ್ಬಿಟ್ರು, ಅವ್ರ ಕಡೆ ಫೋನ್ ಮಾಡೋದು, ಈ ಕಡೆ ಫೋನ್ ಮಾಡೋದು ಮಾಡ್ತಾರೆ. ಯಾಕೆ ಹೌದಲ್ಲ? ನಮಗೊಂದು ಹೆಲ್ಮೆಟ್, ಡ್ರೈವಿಂಗ್ ಲೈಸೆನ್ಸ್, ಒಂದು ಇನ್ಶೂರೆನ್ಸ್ ಇಟ್ಕೊಂಡು ಹೋಗ್ಬಿಟ್ರೆ ಗಾಡಿಗೆ ಯಾರು ಚೆಕ್ ಮಾಡೋದು ನಿಮ್ಗೆ ಯಾರು ಇದು ಮಾಡೋದು. ಹೇಳಿ ಚೆಕ್ ಮಾಡಿದ್ರು, ಐದು ನಿಮಿಷ ತೋರಿಸಿದ್ರು, ಆಯ್ತು ಹೋಗಪ್ಪ ಅಂತ ಹೋದ್ರು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಟ್ರಾಫಿಕ್ ಇಂಪ್ರೂವ್ ಮಾಡ್ತಾರೆ. ಸೈಬರ್ ಕ್ರೈಮ್ ಮೊಬೈಲ್ ಜಾಗೃತಿ ಇರಬೇಕು. ನಮ್ಮ ಯುವಕರು ಕೂಡ ಕೆಲಸ ಮಾಡೋದ್ರಲ್ಲಿ ಇಬ್ರು ಕೂಡ ಮೊಬೈಲ್ ಹೊಡೆದ ಅದನ್ನ ಹೊಡೆದ್ರಿಂದಲೇ ಈ ತರ ಎಲ್ಲ ಆಗೋದು. ಸೊ ಹಾಗಾಗಿ ಯಾವ್ದೋ ಒಂದು ಮೆಸೇಜ್ ಬರ್ತದೋ ಲಾಕಿಂಗ್, ಅದು ಯಾರು ಬೇಕಾದ್ರೆ ಲಾಕಿಂಗ್ ನಿಲ್ಸ್ಬಿಟ್ರೆ ಲಾಕಿಂಗ್, ಹೌದಲ್ಲ?